congress ಹಾಗೂ bjp ನಡುವೆ ಅಲ್ಪಸಂಖ್ಯಾತರ ಅನುದಾನದ ಕದನ ಆರಂಭ ಆಗಿದೆ. congress ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಅಲ್ಪಸಂಖ್ಯಾತರಿಗೆ ಕಾಣಿಕೆ ಮೇಲೆ ಕಾಣಿಕೆಗಳನ್ನು ನೀಡಲಾಗ್ತಾ ಇದೆ. ಆದರೆ ಬರದಿಂದ ಬೇಸತ್ತಿರುವಂತಹ ರೈತರಿಗೆ ಮಾತ್ರ ನೇಣಿನ ಕುಣಿಕೆಯನ್ನು ನೀಡಲಾಗ್ತಾ ಇದೆ. ಹಿಂದೆ 10,000 ಕೋಟಿಯನ್ನ ಕೊಡ್ತೀವಿ ಅಂತ ಹೇಳಿದ್ರು, ಈಗ 1,000 ಹೆಚ್ಚುವರಿಯಾಗಿ ಕೊಡ್ತಾ ಇದ್ದಾರೆ. ಹಾಗಿದ್ರೆ ಹಿಂದೂಗಳು ಮತ್ತು ದಲಿತರ ಕಾಲೋನಿ ಅಭಿವೃದ್ಧಿ ಆಗೋದ್ ಬೇಡವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಟಿಪ್ಪು ತುಘಲಕ್ ಸಂಸ್ಕೃತಿಯ ಆಳ್ವಿಕೆ ಸಿಎಂ ಸಿದ್ದರಾಮಯ್ಯರದು ಅಂತ ಆರ್ ಅಶೋಕ್ ಲೇವಡಿ ಮಾಡಿದ್ದಾರೆ.
ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ congress ಸರ್ಕಾರ ಅಲ್ಪಸಂಖ್ಯಾತರಿಗೆ ಕಾಣಿಕೆಗಳ ಮೇಲೆ ಕಾಣಿಕೆ, ಬರದಿಂದ ನೊಂದಿರ್ತಕ್ಕಂಥ ರೈತರಿಗೆ ಒಂದು ರೀತಿ ನೇಣಿನ ಕುಣಿಕೆ. ಈಗಾಗಲೇ ಸುಮಾರು 500ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಸಾಲದ ಬಾಧೆಯಿಂದ. ಬರ ಬಂದು ಸಾಲ ತೀರ್ಸೋಕ್ಕಾಗದೆ ಕಳೆದ 7 ತಿಂಗಳಲ್ಲಿ ಸುಮಾರು 500ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಇದ್ದರೂ ಕೂಡ ಸಿದ್ದರಾಮಯ್ಯನವರು ಒಂದು ರೀತಿ ಕಣ್ಣು ಕಾಣದ ಸಿದ್ದರಾಮಯ್ಯನವ್ರ ರೀತಿ ಬಂಪರ್ ಬಂಪ್ ಮೇಲೆ ಬಂಪರ್. ಈಗ ಹಿಂದೆ 10,000 ಕೋಟಿ ಅಂತ ಅನೌನ್ಸ್ ಮಾಡಿದರು, ಈಗ 1,000 ಕೋಟಿ, ಒಟ್ಟು 11,000 ಕೋಟಿ. ಹಾಗಾದರೆ ಹಿಂದೂಗಳ ಕಾಲೋನಿ ಏನು ಎರಡನೇ ದರ್ಜೆನ ಸಿಟಿಸನ್ಸ್ ಅವರು, ದಲಿತರಿರುವಂಥ ಏರಿಯಾಗಳು ಅವರ ಪಾಡೇನು? ಒಂದು ರೀತಿ ಸಿದ್ದರಾಮಯ್ಯನವರು ತೊಗಲಕ್ ದರ್ಬಾರನ್ನು ಮಾಡ್ತಾ ಇದ್ದಾರೆ ವೋಟ್ಗೋಸ್ಕರ, ಪಾರ್ಲಿಮೆಂಟ್ ಚುನಾವಣೆಯ ವೋಟ್ಗೋಸ್ಕರ ಈ ಥರ ಮುಸ್ಲಿಮರನ್ನು ಓಲೈಕೆ ಮಾಡುವಂಥ ಈ ಪ್ರವೃತ್ತಿ ಇದೆಯಲ್ಲ, ಇದು ಸಿದ್ದರಾಮಯ್ಯನವರಿಗೆ ಕರಗತವಾಗಿ ಬಂದಿದೆ. ನಾನು ಹಲವಾರು ಬಾರಿ ಹೇಳಿದ್ದೀನಿ, ಇವರಲ್ಲಿ ಟಿಪ್ಪು ಸಂಸ್ಕೃತಿಯನ್ನು ರಾಜ್ಯದ ಮೇಲೆ ಏರುವಂಥ ಒಂದು ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ.